ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel.
Zee Kannada ವಾಹಿನಿಲಿ ತುಂಬಾನೇ ಜನಪ್ರಿಯತೆಯನ್ನು ಪಡೆದಂಥ ಧಾರಾವಾಹಿ ಅಂದರೆ ಶ್ರಾವಣಿ ಸುಬ್ರಹ್ಮಣ್ಯ ಅಂತಲೂ ಕೂಡ ಹೇಳ್ಬೋದು. ಇನ್ನು ಜೀ ಕನ್ನಡದ ಜನಪ್ರಿಯ ಧಾರಾವಾಹಿ ಶ್ರಾವಣಿ ಸುಬ್ರಹ್ಮಣ್ಯದ ಕಾಂತಮ್ಮನ ನಟನೆಗೆ ವೀಕ್ಷಕರು ಫಿದಾ ಆಗಿದ್ದಾರೆ. ನಿಮ್ಮ ನಟನೆ ನೋಡಿ ಲವ್ ಆಗ್ತಿದೆ ಎಂದು ಕೂಡ ಕಮೆಂಟ್ ಮಾಡ್ತಿದ್ದಾರೆ. ಹಾಗಾದರೆ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ನಟಿಸ್ತಿರುವಂತಹ ಕಾಂತಮ್ಮ ಯಾರು, ಅವರ ಹಿನ್ನೆಲೆ ಏನು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆಯೇ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ಜನಪ್ರಿಯ ಧಾರಾವಾಹಿಗಳಲ್ಲಿ ಒಂದು ಶ್ರಾವಣಿ ಸುಬ್ರಹ್ಮಣ್ಯ ಕೂಡ. ಈ ಸೀರಿಯಲ್ನ ಪ್ರತಿಯೊಂದು ಪಾತ್ರಗಳು ಸಹ ಅದ್ಭುತವಾಗಿದೆ. ಶ್ರಾವಣಿ ಆಗಿರಬಹುದು, ಸುಬ್ಬು ಸುಬ್ಬು ಅಮ್ಮ ಅಪ್ಪ ಎಲ್ಲರ ಪಾತ್ರವೂ ತುಂಬಾನೇ ಸುಂದರವಾಗಿ ಮೂಡಿ ಬರ್ತಿದೆ. ಇತ್ತೀಚೆಗಂತೂ ಮತ್ತೊಂದು ಪಾತ್ರ ಜನಮನ ಗೆಲ್ತಿರುವಂಥದ್ದು. ಹೌದು, ಜನಮನ ಗೆಲ್ಲುತ್ತಿರುವ ಮತ್ತೊಂದು ಪಾತ್ರ ಅಂದರೆ ಅದು ಕಾಂತಮ್ಮನ ಪಾತ್ರ. ಇತ್ತೀಚಿನ ದಿನಗಳಲ್ಲಂತೂ ಕಾಂತಮ್ಮನನ್ನು ವೀಕ್ಷಕರು ಸಿಕ್ಕಾಪಟ್ಟೆ ಇಷ್ಟಪಡ್ತಾ ಇದ್ದಾರೆ. ಕಾಂತಮ್ಮನ ನಟನೆ, ಡೈಲಾಗ್, ಅವರು ನಡೆದುಕೊಳ್ಳುವ ರೀತಿ ಎಲ್ಲವೂ ಜನರಿಗೆ ತುಂಬಾನೇ ಇಷ್ಟವಾಗಿದ್ದು ಸಿಕ್ಕಾಪಟ್ಟೆ ಹೊಗಳ್ತಾ ಇದ್ದಾರೆ. ಇನ್ನು ಕಾಂತಮ್ಮ ಅವರು ಧಾರಾವಾಹಿಯಲ್ಲಿ ಸುಬ್ಬುವಿನ ಅಕ್ಕನ ಗಂಡನ ಅಮ್ಮ, ಅಂದರೆ ಸುಬ್ಬುಗೂ ಕೂಡ ಅತ್ತೆ. ಮಗನ ಸಮೇತ ಸೊಸೆಯ ಮನೆಯಲ್ಲಿಯೇ ನೆಲೆಯೂರಿರುವ ಹೆಂಗಸು ಕಾಂತಮ್ಮ. ಮೊದಲಿಗೆ ಕುತಂತ್ರಿಯಾಗಿದ್ದ ಕಾಂತಮ್ಮ ನಂತರದ ದಿನಗಳಲ್ಲಿ ಶ್ರಾವಣಿ ಮಾಡಿದ ವಾರ್ನಿಂಗ್ಗೆ ಹೆದರಿ ಸುಬ್ಬು ಮನೆಯಲ್ಲಿ ತನ್ನ ಆಟ ಆಡೋದನ್ನು ನಿಲ್ಲಿಸಿದಳು. ಜೊತೆಗೆ ಮಗನಿಗೂ ಸಹ ಸರಿಯಾಗಿ ಇರುವಂತೆ ಬುದ್ಧಿ ಹೇಳಿದ್ಲು ಕಾಂತಮ್ಮ. ಆದರೆ ಕಾಂತಮ್ಮನಿಗೆ ಯಾವಾಗ ಶ್ರಾವಣಿ ಸುಬ್ಬುವನ್ನ ಇಷ್ಟಪಡ್ತಿದ್ದಾಳೆ ಅನ್ನೋದು ಗೊತ್ತಾಯ್ತೋ ಆವಾಗಿನಿಂದ ಸಂಪೂರ್ಣವಾಗಿ ಬದಲಾಗಿದ್ದಾಳೆ. ಹೇಗಾದರೂ ಮಾಡಿ ಕಾರ್ತಿಕೇಯ ಮತ್ತು ಶ್ರಾವಣಿಯನ್ನ ಒಂದು ಮಾಡಿದರೆ ಮಿನಿಸ್ಟರ್ ಮನೆಯವರ ಅಳಿಯನಾಗ್ತಾನೆ ಸುಬ್ಬು, ಇದರಿಂದ ತಾನು ಕೂಡ ಮೆರಿಬಹುದು ಅನ್ನೋ ಭ್ರಮೆಯಲ್ಲಿ ಅವರಿಬ್ಬರನ್ನು ಒಂದು ಮಾಡಲು ಏನೋ ಸಾಧ್ಯವೋ ಅದೆಲ್ಲವನ್ನ ಮಾಡ್ತಾ ಇದ್ದಾರೆ ಕಾಂತಮ್ಮ. ಈ ಸಂದರ್ಭದಲ್ಲಿ ಕಾಂತಮ್ಮನ ಕಾಮಿಡಿ ಟೈಮಿಂಗ್, ಪಂಚ್ ಡೈಲಾಗ್, ನಟನೆಯನ್ನು ಜನ ಸಿಕ್ಕಾಪಟ್ಟೆ ಮೆಚ್ಚಿಕೊಂಡಿದ್ದು, ಕಾಂತಮ್ಮ ಅವರೇ ನಿಮ್ಮ ಆಕ್ಟಿಂಗ್ ಸೂಪರ್, ನಿಮ್ಮ ಆಕ್ಟಿಂಗ್ ನೋಡ್ತಿದ್ರೆ ನನಗೆ ನಿಮ್ಮ ಮೇಲೆ ಲವ್ ಆಗ್ತಿದೆ ಎಂದಿದ್ದಾರೆ. ಅಷ್ಟೇ ಅಲ್ಲ, ಕಾಂತಮ್ಮ ಕಾಮಿಡಿ ಡೈಲಾಗ್ ಕೂಡ ಸೂಪರ್ ಆಗಿದೆ ಅಂತಾನೂ ಕೂಡ ಕಮೆಂಟ್ ಮಾಡ್ತಿದ್ದಾರೆ. ಹಾಗೇನೆ ಕಾಂತಮ್ಮತ್ತೆ ನಿಮ್ಮ ನಟನೆ ಸೂಪರೋ ಸೂಪರ್, ಕಾಂತಮ್ಮ ಪಾತ್ರಕ್ಕೆ ಜೀವ ತುಂಬಿ ನಟಿಸುತ್ತಿದ್ದೀರಿ ಎಂದೆಲ್ಲ ಜನ ಹೊಗಳುತ್ತಿದ್ದಾರೆ. ಅಷ್ಟಕ್ಕೂ ಈ ಕಾಂತಮ್ಮ ಅವರ ನಿಜವಾದ ಹೆಸರು ಭವಾನಿ ಪ್ರಕಾಶ್ ಅಂತ. ಇವರು ಹಲವಾರು ವರ್ಷಗಳಿಂದ ಕನ್ನಡ ಕಿರುತೆರೆಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಅದರಲ್ಲೂ ಹೆಚ್ಚಾಗಿ ವಿಲನ್ ಪಾತ್ರಕ್ಕೆ ಜೀವ ತುಂಬಿದವರು ಇವರು. ಇದೀಗ ಮೊದಲ ಬಾರಿಗೆ ಕಾಮಿಡಿ ಪಾತ್ರ ಮಾಡುತ್ತಿದ್ದಾರೆ, ಅದರಲ್ಲೂ ಕೂಡ ಸೈ ಎನಿಸಿಕೊಂಡಿದ್ದಾರೆ. ಇನ್ನು ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ಕಾಂತಮ್ಮನ ಪಾತ್ರದಲ್ಲಿ ನಟಿಸಿರುವಂತಹ ಭವಾನಿ ಪ್ರಕಾಶ್ ಇಲ್ಲಿವರೆಗೆ ದೊರೆಸಾನಿ ಕಥೆಯೊಂದು ಶುರುವಾಗಿದೆ, ಅನಾವರಣ, ಹೂಮಳೆ ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ರು. ಅಷ್ಟೇ ಅಲ್ಲ, ಹಲವು ಸಿನಿಮಾಗಳಿಗೂ ಕೂಡ ಇವರು ಬಣ್ಣ ಹಚ್ಚಿದ್ದಾರೆ. ಅದರಲ್ಲೂ ಊರ್ವಿ ಸಿನಿಮಾಗೆ ಅತ್ಯುತ್ತಮ ಪೋಷಕಿ ನಟಿಯಾಗಿ ಫಿಲಂಫೇರ್ ಅವಾರ್ಡ್ ಕೂಡ ಪಡೆದಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಲಿ ಕಾಂತಮ್ಮ ಅವರ ನಟನೆ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.